tata motors ಅವರು ರೀಸೆಂಟ್ ಆಗಿ ಅವರ ಆಲ್ಟ್ರೋಜ್ ರೇಸರ್ ಎಡಿಷನ್ ನ ಲಾಂಚ್ ಮಾಡಿದ್ರು. ಸೊ ಅದು same as Altroz but with more powerful ಒಂದು ಟರ್ಬೋ ಪೆಟ್ರೋಲ್ ಇಂಜಿನ್ ಅದು ಕೊಟ್ಟಿದ್ದಾರೆ. ಟಾಟಾ ಅವ್ರ ಮೇನ್ ಏಮ್ ಏನಂತ ನೋಡಿದ್ರೆ ಇದರ direct competitor Hyundai i20 N line. So Tata ಅವರ aim enhanced performance and enhanced styling ಕೊಡಕ್ಕೆ, ಯಾಕಂದ್ರೆ ನಾನು ಆಲ್ರೆಡಿ ಹೇಳಿದ ತರ ಇದರ direct competitor Hyundai i20 N line. ನಮಸ್ಕಾರ ವೀಕ್ಷಕರೇ, ಸ್ವಾಗತ ಕನ್ನಡ ಡ್ರೈವ್ ಸ್ಪಾರ್ಕ್ಗೆ. It's me Giri and ಇವತ್ತು ಈ ವಿಡಿಯೋ ಅಲ್ಲಿ ನಾವು ಒಂದು ಚಿಕ್ಕ comparision ಮಾಡಿ ನೋಡೋಣ. ರೀಸೆಂಟ್ ಆಗಿ ಟಾಟಾ ಅವರು ಲಾಂಚ್ ಮಾಡಿರುವ ಆಲ್ಟ್ರೋಜ್ ರೇಸರ್ ಮತ್ತೆ ಹುಂಡೈ ಅಲ್ಲಿ ಆಲ್ರೆಡಿ ಎಕ್ಸಿಸ್ಟಿಂಗ್ ಅಲ್ಲಿ ಇರುವ i20 N line, ಇದೆರಡು ಕಂಪೇರ್ ಮಾಡಿ ನೋಡೋಣ. ಸ್ಟಾರ್ಟಿಂಗ್ ಫ್ರಮ್ ಇದೆರಡು ರೇಸರ್, ಸೊ ನಾವು ಡೈರೆಕ್ಟ್ ಆಗಿ ಇಂಜಿನ್ ಪರ್ಫಾರ್ಮೆನ್ಸ್ ಇಂದಾನೆ ಹೋಗೋಣ. ಸೊ ಇಂಜಿನ್ ಬಗ್ಗೆ ಹೇಳ್ಬೇಕಂದ್ರೆ ನಿಮ್ಗೆ ಟಾಟಾ ಆಲ್ಟ್ರೋಸ್ ಅಲ್ಲಿ 1.2 litre 3 cylinder turbo charge petrol engine ಕೊಟ್ಟಿದ್ದಾರೆ. ಇದರ ಪವರ್ ಫಿಗರ್ಸ್ ಬಗ್ಗೆ ಹೇಳ್ಬೇಕಂದ್ರೆ ನಿಮ್ಗೆ 118.3 bhp of power, ಅದೇ ತರ 170 newton meters of peak torque ಇದು ಪ್ರೊವೈಡ್ ಮಾಡುತ್ತೆ. ಇದ್ರ ಜೊತೆಗೆ ನಿಮ್ಗೆ 6 ಸ್ಪೀಡ್ ಮ್ಯಾನ್ಯಲ್ ಟ್ರಾನ್ಸ್ಮಿಷನ್ ಕೊಟ್ಟಿದ್ದಾರೆ. ಅದೇ ತರ ಈ ಕಡೆ ನಾವು ಹುಂಡೈ ಎನ್ ಲೈನ್ ಬಗ್ಗೆ ಹೇಳ್ಬೇಕಂದ್ರೆ ನಿಮ್ಗೆ ಹುಂಡೈ i20 N line ಅಲ್ಲಿ ಒಂದು ಸ್ಮಾಲರ್ ಇಂಜಿನ್ ಕೊಟ್ಟಿದ್ದಾರೆ. ಸೊ 1 ಲೀಟರ್ ಅದು ಟರ್ಬೋ ಚಾರ್ಜ್ ಪೆಟ್ರೋಲ್ ಇಂಜಿನ್, ಬಟ್ ಇದು ಚಿಕ್ಕ ಇಂಜಿನ್ ಆಗಿದ್ರು ಆಲ್ಟ್ರೋಸ್ಗೆ ಈಕ್ವಲ್ ಆಗಿ ಪವರ್ ಔಟ್ಪುಟ್ ಇದೆ. ಇದರಲ್ಲಿ ನಿಮಗೆ 118 bhp of power, ಅದೇ ತರ 172 newton meters of peak torque ಇದು ಪ್ರೊಡ್ಯೂಸ್ ಮಾಡುತ್ತೆ. ಇಂಜಿನ್ ಚಿಕ್ಕದಾಗಿದ್ರು ಪರ್ಫಾರ್ಮೆನ್ಸ್ ವೈಸ್ ಈಕ್ವಲೆಂಟ್ ಆಗಿ ಇದೆ. ನೆಕ್ಸ್ಟ್ ಹೈಲೈಟ್ ಆಗಿ ನೋಡ್ಬೇಕಂದ್ರೆ ಇದರ ಎಕ್ಸ್ಟೀರಿಯರ್ ಡಿಸೈನ್. ಖಂಡಿತ ಹುಂಡೈ ಆಗ್ಲಿ ಇಲ್ಲ ಆಲ್ಟ್ರೋಜ್ ರೇಸರ್ ಆಗ್ಲಿ ನಾರ್ಮಲ್ ವರ್ಷನ್ಗಿಂತ ಸ್ಪೋರ್ಟಿ ಲುಕ್ ಎನ್ಹಾನ್ಸ್ ಮಾಡೋ ತರ ವೇರಿಯನ್ಸ್ ಎಲಿಮೆಂಟ್ಸ್ ನ ಬಂದ್ಬಿಟ್ಟು ಆಡ್ ಮಾಡಿದ್ದಾರೆ ಎಕ್ಸ್ಟೀರಿಯರ್ ಡಿಸೈನ್ ಗೆ, ರೋಡ್ ಪ್ರೆಸೆನ್ಸ್ gali ಚೆನ್ನಾಗಿರಕ್ಕೆ. ಆಲ್ಟ್ರೋಸ್ ಅಲ್ಲಿ ನೋಡಿದ್ರೆ ನಿಮ್ಗೆ ಒಂದು ಡ್ಯೂಯಲ್ ಟೋನ್ ಬ್ಲಾಕ್ ರೂಫ್ ಇದೆ, ಆರೆಂಜ್ ಬಾಡಿ ಕಲರ್ ಇದೆ ಕಾಂಟ್ರಾಸ್ಟ್ ಆಗಿ. ಅದೇ ತರ ಇನ್ನು ಸ್ಪೋರ್ಟಿನೆಸ್ ಆಡ್ ಮಾಡಕ್ಕೆ ಅವರು ಒಂದು ಡ್ಯೂಯಲ್ ವೈಟ್ ಸ್ಟ್ರೈಪ್ ನ ಬಾನೆಟ್ ಮೇಲೆ ಥ್ರೂ ಔಟ್ ಕೊಟ್ಟಿದ್ದಾರೆ. ಸೊ ಅದೊಂದು ಸ್ಪೋರ್ಟಿನೆಸ್ ಆಡ್ ಮಾಡುತ್ತೆ. ಅದೇ ತರ ಹುಂಡೈ ಎನ್ ಲೈನ್ ಅಲ್ಲಿ ನೋಡಿದ್ರೆ ನಿಮ್ಗೆ ಒಂದು ಟೋನ್ ಇದೆ, ಸೇಮ್ ಡ್ಯೂಯಲ್ ಟೋನ್, ಬಟ್ ಗಾಡಿ ಸುತ್ತಲೂ ಬಂದ್ಬಿಟ್ಟು ನಿಮ್ಗೆ ಅಲ್ಲಲ್ಲಿ ರೆಡ್ ಆಕ್ಸೆಂಟ್ಸ್ ಕೊಟ್ಟಿದ್ದಾರೆ. ಸೊ ಅದರ ರೋಡ್ ಪ್ರೆಸೆನ್ಸ್ ತುಂಬಾನೇ ಚೆನ್ನಾಗಿದೆ. ಸೊ ಸ್ಟೈಲಿಂಗ್ ವೈಸ್ ನೋಡಿದ್ರೆ ಎರಡು ಸಿಮಿಲರ್ ಆಗಿ ಅಪೀಲ್ ಆಗುತ್ತೆ, ಬಟ್ ಎರಡಕ್ಕೂ ರೋಡ್ ಪ್ರೆಸೆನ್ಸ್ ತುಂಬಾನೇ ಚೆನ್ನಾಗಿದೆ. ಸೊ ನೆಕ್ಸ್ಟ್ ಆಗಿ ಇಂಟೀರಿಯರ್ ಬಗ್ಗೆ ಹೇಳ್ಬೇಕಂದ್ರೆ ಟಾಟಾ ಆಲ್ಟ್ರೋಜ್ ರೇಸರ್ ಅಲ್ಲಿ ನಿಮ್ಗೆ ಫುಲ್ ಬ್ಲಾಕ್ ಔಟ್ ಇಂಟೀರಿಯರ್, ಅದ್ರ ಜೊತೆಗೆ ನಿಮ್ಗೆ ಸ್ಪೋರ್ಟಿನೆಸ್ ಆಡ್ ಮಾಡಕ್ಕೆ ಒಂದು AC vents ಆಗ್ಲಿ, ಇಲ್ಲ ಸ್ಟೇರಿಂಗ್ ಮೇಲೆ ಇರೋ ಕಾಂಟ್ರಾಸ್ಟ್ ಸ್ಟಿಚಿಂಗ್ ಆಗ್ಲಿ, ಇಲ್ಲ ಸೀಟ್ಸ್ ಮೇಲೆ ಇರೋ ಸ್ಟಿಚಿಂಗ್ ಆಗ್ಲಿ, ಇದೆಲ್ಲ ಅವ್ರ ಬಾಡಿ ಕಲರ್ ಇರುವ ಆರೆಂಜ್ ಸ್ಟಿಚಿಂಗ್ ಕೊಟ್ಟಿದ್ದಾರೆ. ಅದೇ ತರ ಹುಂಡೈ ಎನ್ ಲೈನ್ ಅಲ್ಲಿ ನೋಡಿದ್ರೆ ನಿಮ್ಗೆ ಒಂದು ರೆಡ್ ಕಲರ್ ಆಕ್ಸೆಂಟ್ಸ್ ನಿಮ್ಮ ಇಂಟೀರಿಯರ್ಸ್ ಅಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಸೊ ಫೀಚರ್ಸ್ ಬಗ್ಗೆ ಹೇಳ್ಬೇಕಂದ್ರೆ Hyundai i20 N line ಅಲ್ಲಿ ನಿಮ್ಗೆ ಒಂದು 10.25 inch infotainment system ಇದೆ. ಅದೇ ತರ ನಿಮ್ಗೊಂದು fully digital instrument cluster, 7 speaker Bosch surround sound system ಇದೆ, ಸೌಂಡ್ ಸಿಸ್ಟಮ್. ನೆಕ್ಸ್ಟ್ ಹಂಗೆ ನೋಡಿದ್ರೆ ನಿಮ್ಗೆ ವೈರ್ಲೆಸ್ ಚಾರ್ಜಿಂಗ್ ಇದ್ರಲ್ಲಿ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಎರಡರಲ್ಲೂ ನಿಮ್ಗೆ ಸನ್ ರೂಫ್ ಇದೆ. ಇದ್ರ ಜೊತೆಗೆ ನಿಮ್ಗೆ ಟಾಟಾ ಆಲ್ಟ್ರೋಸ್ ಅಲ್ಲಿ ಅಡಿಷನಲ್ ಆಗಿರೋದು ಏನಂತ ನೋಡಿದ್ರೆ ಒಂದು 360 degree surround view monitor ನಿಮ್ಗೆ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ವೆಂಟಿಲೇಟೆಡ್ ಸೀಟ್ಸ್, ಹಾಗೆ ನಿಮಗೆ ಒಂದು heads up display Tata Altroz Racer ಅಲ್ಲಿ ನಿಮ್ಗೆ ಅಡಿಷನಲ್ ಆಗಿದೆ. ಸೊ ಇದೊಂದು ಎಕ್ಸ್ಟೀರಿಯರ್ ಮತ್ತೆ ಇಂಟೀರಿಯರ್ ಅಂಡ್ ಡಿಸೈನ್ಸ್ ಬಗ್ಗೆ ಎಲ್ಲ ಆಯ್ತು. ಇವಾಗ ಮೇನ್ ಆಗಿ ಪ್ರೈಸ್ ಬಗ್ಗೆ ಹೇಳ್ಬೇಕಂದ್ರೆ, Tata Altroz Racer ಎಡಿಷನ್ ಬಂದ್ಬಿಟ್ಟು ನಿಮಗೆ starting from 9.49 lakhs ex showroom ಹಿಡಿದು ಟಾಪ್ ವೇರಿಯಂಟ್ ಬಂದ್ಬಿಟ್ಟು ನಿಮಗೆ 10.99 lakhs ex showroom. So ಇದ್ರಲ್ಲಿ ಮೂರು ವೇರಿಯಂಟ್ ಇದೆ, R1, R2 and R3. ಅದೇ ತರ hyundai i20 N line ಅಲ್ಲಿ ನೋಡ್ಬೇಕಾದ್ರೆ ನಿಮಗೆ ಎರಡು ವೇರಿಯಂಟ್ ಇದೆ, N6 and N8. ಇದರ ಪ್ರೈಸ್ ನೋಡಿದ್ರೆ ನಿಮ್ಗೆ starting from 10 lakhs ex showroom ಇಂದ ನಿಮಗೆ top variant 12.52 lakhs ex showroom ತನಕ ವೇರಿ ಆಗ್ತಿದೆ. ಸೊ ಪ್ರೈಸಿಂಗ್ ಅಲ್ಲೂ ಮೇಜರ್ ಡಿಫ್ರೆನ್ಸ್ ಏನು ಇಲ್ಲ. Hyundai i20 N line ನ ಒಂದು ಬೇಸ್ ವೇರಿಯಂಟ್ ಪ್ರೈಸ್ ನಿಮಗೆ ಟಾಟಾ ಆಲ್ಟ್ರೋಜ್ ರೇಸರ್ ನ ಒಂದು ಟಾಪ್ ವೇರಿಯಂಟ್ ಆಲ್ಮೋಸ್ಟ್ ಸಿಮಿಲರ್ ಆಗಿದೆ. ಓವರ್ ಆಲ್ ಆಗಿ ನಾವಿನ್ನೂ ಕಂಪ್ರಹೆನ್ಸಿವ್ ಆಗಿ ಈ ಟಾಟಾ ಆಲ್ಟ್ರೋಜ್ ರೇಸರ್ ನ ಟೆಸ್ಟ್ ಮಾಡಿಲ್ಲ. ಸೊ ಅದನ್ನ ಟೆಸ್ಟ್ ಮಾಡೋ ತನಕ ಈ hyundai i20 N line ಒಂದು ಸ್ಟ್ರಾಂಗ್ ಕಂಟೆಂಡರ್ ಆಗಿ ಈ ಸೆಗ್ಮೆಂಟ್ ಅಲ್ಲಿ ಖಂಡಿತ ಇರುತ್ತೆ. ಸೊ ಈ ಒಂದು ಚಿಕ್ಕ comparision ಬಗ್ಗೆ ನಿಮ್ಗೆ ಅನಿಸ್ತು? ನಿಮ್ಮ ಫೇವರೇಟ್ ಯಾವ್ದಾಗಿರುತ್ತೆ? ಆಲ್ರೆಡಿ ಎಕ್ಸಿಸ್ಟಿಂಗ್ ಅಲ್ಲಿ ಇರುವ hyundai i20 N line ಇಲ್ಲ ನೀವು ಹೊಸದಾಗಿ ಲಾಂಚ್ ಆಗಿರೋ ಈ ಟಾಟಾ ಆಲ್ಟ್ರೋಜ್ ರೇಸರ್ ಟ್ರೈ ಮಾಡಕ್ ರೆಡಿ ಇದ್ದೀರಾ ಅಂತ ಕಮೆಂಟ್ ಸೆಕ್ಷನ್ ಮುಖಾಂತರ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಕನ್ನಡ ಡ್ರೈವ್ಸ್ಪಾರ್ಕ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. It's me Giri signing off Kannada DriveSpark. ಮತ್ತೊಮ್ಮೆ ಇನ್ನೊಂದು ವಿಡಿಯೋ ಖಂಡಿತ ಸಿಗೋಣ. Until then, stay safe and drive safe.